ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಫ್ರೆಂಡ್ಸ್, ಇದು ಶುಕ್ರವಾರದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೇಗ 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ಬಿಸಿ ಬಿಸಿ ನೀರು ಕುಡಿತಾ ಇದ್ದೇನೆ. ಈ ಕಡೆಯಿಂದ ಅನ್ನ ಕೂಡ ಇಟ್ಟಿದ್ದೇನೆ, ಕುಚಲಕ್ಕಿ ಅನ್ನ ಮಾಡ್ತಾ ಇರುವಂಥದ್ದು. ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತು, 2-3 ವ್ಲಾಗಲ್ಲಿ ನೀವು ನೋಡಿದ್ರಿ. ಹಾಗೆ ಇದು ಓವರ್ ನೈಟ್ ನೆನೆಸಿರುವಂಥ ಕಾಬೂಲಿ ಕಡಲೆ, ಇದರದ್ದು ನಾನು ಇವತ್ತು ಕಡಲೆ ಮಣೋಲಿ ಆಜಾ ದಿನ ಸುಕ್ಕ ಮಾಡ್ತೇವಲ್ವ, ತೊಂಡೆಕಾಯಿ ಹಾಕಿ ಅದನ್ನು ಮಾಡ್ತಾ ಇದ್ದೇನೆ. ಹಾಗೆ ಮುಂಚಿನ ದಿನ ರಾತ್ರಿ ಇದನ್ನು ತೊಳೆದು ಒಳ್ಳೆ ನೀರಲ್ಲಿ ಹಾಕಿ ಆ ನೀರನ್ನೇ ನಾನಿಲ್ಲಿ ಕುಕ್ಕರಿಗೆ ಹಾಕಿಬಿಟ್ಟು ಯೂಸ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ, ಅದೇ ರೀತಿ ಉಪ್ಪು, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಬೆಲ್ಲವನ್ನು ಹಾಕಿ ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಒಂದು 5 ವಿಸಿಲ್ ಬೆಂದರೆ ಸಾಕಾಗತ್ತೆ. ಇದು ಒಂದು ಕೂಡ ಗ್ಯಾಸ್ ಎಲ್ಲೂ ಕೂಡ ಫ್ರೀ ಬಿಡೋದಿಲ್ಲ. ಒಂದಾದ ತಕ್ಷಣ ನೆಕ್ಸ್ಟ್ ಇಡ್ಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿರ್ತೇನೆ. ಹಾಗೆ ಬೇಗ ಬೇಗನೆ ಪಟಪಟ ಆಗೋಗುತ್ತೆ. ಎಷ್ಟು 8ರಿಂದ 10 ಬಗೆ ಆದರೂ ಬೆಳಿಗ್ಗೆ ಮಾಡ್ಕೊಳ್ತೇನೆ ನಾನೊಬ್ಬಳೇ. ಹಾಗೆ ಇಲ್ಲಿ ನೋಡಿ, ತೊಂಡೆಕಾಯಿ ಕಡಲೆ ಮಣೋಲಿಗೆ ನಾವು ಉದ್ದುದ್ದಕ್ಕೂ ಕಟ್ ಮಾಡ್ಬೋದು, ಚಕ್ರ ಚಕ್ರ ಸಣ್ಣ ಸಣ್ಣದಾಗಿ ಆ ರೀತಿ ಕೂಡ ಕಟ್ ಮಾಡ್ಕೊಳ್ಬೋದು. ಇಲ್ಲ ಇಡೀ ತೊಂಡೆಕಾಯಿ ಮಧ್ಯ ಭಾಗ ಮಾಡಿಬಿಟ್ಟು ಆಮೇಲೆ 4 ಸಣ್ಣ ತುಂಡುಗಳಾಗಿ ಆ ರೀತಿ ಕೂಡ ಮಾಡ್ಬೋದು. ಹಾಗೆ ನಾನಿವತ್ತು ಇಲ್ಲಿ ತೊಂಡೆಕಾಯಿನ ಮೊದಲಿಗೆ ಚೆಂದ ಮಾಡಿ ತೊಳೆದು ಅದೇ ರೀತಿ ಇಲ್ಲಿ ಇವಾಗ ಯೂಸ್ ಮಾಡ್ತಾ ಇದ್ದೇನೆ. ಇಡೀ ತೊಂಡೆಕಾಯನ್ನು ಮಧ್ಯಕ್ಕೆ ಕಟ್ ಮಾಡಿ ಹಾಗೆ ಅದರಿಂದ 4 ಭಾಗ ಮಾಡ್ಕೊಂಡು ಈ ರೀತಿಯಾಗಿದೆ. ಕೆಲವೆಲ್ಲ ಸ್ವಲ್ಪ ಹಣ್ಣಾಗಿದೆ, ತೀರಾ ಹಣ್ಣಾಗಿದ್ದು ಹಾಕಿಲ್ಲ ನಾನು, ಹೀಗೆ ಹಾಕೊಂಡಿದ್ದು. ಫ್ರೆಂಡ್ಸ್, Brocolli ಕಾಲಿಫ್ಲವರ್ ಥರನೇ ಇರುತ್ತೆ, ಬಟ್ ಇದು ಗ್ರೀನ್ ಕಲರಲ್ಲಿ ಇರುತ್ತೆ. ಮತ್ತು ಹಾರ್ಟ್ ಪ್ರಾಬ್ಲಮ್ಸ್ ಇರೋರಿಗೆಲ್ಲ Brocolli ಸೇವನೆ ಮಾಡಿದರೆ ತುಂಬಾ ಒಳ್ಳೇದಂತ ಹೇಳ್ತಾರೆ. ಇದ್ರ ದಂಟನ್ನು ಕೂಡ ನಾನು ಪಲ್ಯಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಹೊರಗಡೆ ಸ್ವಲ್ಪ ಅದರದ್ದು ಸಿಪ್ಪೆ ಸ್ಕಿನ್ ಇರುತ್ತಲ್ಲ, ಅದನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪಲ್ಯಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಕೆಲವೊಮ್ಮೆ ಸಣ್ಣ ಸಣ್ಣ ಹುಳ ಇರುತ್ತೆ, ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಅರಶಿನ ಮತ್ತು ಉಪ್ಪನ್ನು ಹಾಕಿ ಚೆಂದ ಮಾಡಿ ತೊಳಿತೇನೆ ನಾನು. ಇಲ್ಲಿವಾಗ ಕಾಬೂಲಿ ಕಡಲೆ ಎಲ್ಲ ಬೆಂದು ರೆಡಿಯಾಗಿದೆ. ಇದು ನೀರನ್ನು ನಾನು ತೊಂಡೆಕಾಯಿ ಬೇಯಿಸ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈ ನೀರಲ್ಲಿ ಉಪ್ಪಿದೆ, ಅದೇ ರೀತಿ ಬೆಲ್ಲ, ಹುಣಸೆ ಹುಳಿ ಎಲ್ಲವೂ ಸೇರಿದೆ ಅಲ್ಲ, ಹಾಗೆ ಆ ನೀರಲ್ಲೇ ನಾನೊಂದು ಸ್ಟೀಮರಲ್ಲಿ ಇಟ್ಟು ತೊಂಡೆಕಾಯನ್ನು ಕಟ್ ಮಾಡಿರುವಂಥದ್ದು ಬೇಯಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ರುಚಿಗೆ ಇನ್ನೊಮ್ಮೆ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನೋಡಿ, ಇದರಲ್ಲಿ ಇವಾಗ ತೊಂಡೆಕಾಯಿನ ಇಟ್ಟಿದ್ದೇನೆ, ಸ್ಟೀಮರ್ ಇದು. ಹಾಗೆ ಸ್ಟೀಮರಲ್ಲಿ ಬೇಗನೆ ಬೇಯುತ್ತೆ ತೊಂಡೆಕಾಯಿ, ಅದಕ್ಕೆ ಈ ರೀತಿ ಮಾಡ್ತಾ ಇರುವಂಥದ್ದು. ಡೈರೆಕ್ಟಾಗಿ ಕೂಡ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ ಕಡೆಯಿಂದ ಮಸಾಲೆ ಹುರಿಲಿಕ್ಕೆ ನಾನೊಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅದರಲ್ಲಿ ಒಂದು 7-8 ಬೆಳ್ಳುಳ್ಳಿ ಜಜ್ಜಿರುವಂಥದ್ದು, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 2-3 ಸ್ಪೂನಷ್ಟು ಕೊತ್ತಂಬರಿ, 1/4 ಸ್ಪೂನ್ ಮೆಂತ್ಯ, ಒಂದು 4-5 ಲವಂಗ, ಸ್ವಲ್ಪ ಚಕ್ಕೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಇದಿಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಮಸಾಲ ಹುರಿಬೇಕಾದ್ರೆ. ಇವಾಗ ಒಂದು ಸಣ್ಣ ಈರುಳ್ಳಿ, ಇಲ್ಲ ಅರ್ಧ ತುಂಡು ಈರುಳ್ಳಿನೂ ಸಾಕು, ಇದನ್ನು ಹಾಕಿ ಒಂದು 3 ಗರಿಯಷ್ಟು ಕರಿಬೇವನ್ನು ಹಾಕಿ ಚೆಂದ ಇನ್ನೊಮ್ಮೆ ಫ್ರೈ ಮಾಡ್ಕೊಳ್ಳಿ. ಇದು ಮಸಾಲೆ ಸ್ವಲ್ಪ ಕೆಂಪಾಗಿ ಹುರಿಬೇಕು. ಒಳ್ಳೆ ಘಮ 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 ಪರಿಮಳ ಬರ್ತಾ ಇದೆ, ತುಂಬ ಸಖತ್ತಾಗಿ ಪರಿಮಳ ಬರ್ತಾ ಇದೆ ಅಡುಗೆ ಕೋಣೆಯಲ್ಲಿ.
ಹಾಗೆ ಇದು ಫ್ರೈ ಆಗ್ತಾ ಬರಬೇಕಾದ್ರೆ ಇವಾಗ ನಾನಿಲ್ಲಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು 6-7 ಬ್ಯಾಡಗಿ ಮೆಣಸು, ಹಾಗೆ ಒಂದು 3-4 ಊರ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಕೆಂಪಗೆ ಹುರ್ಕೊಳ್ಳಿ. ಹಾಗೆ ಇದು ಕಂಪ್ಲೀಟಾಗಿ ತಣಿದ ಮೇಲೆ ನಾವು ಪೌಡ್ರ್ ಮಾಡ್ಕೊಳ್ಬೇಕು. ಹಾಗೆ ಇದು ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ, ಕೆಂಪಗೆ ಹುರಿದದಲ್ವ. ಹಾಗೆ ಇದನ್ನು ಇವಾಗ ತಣಿಲಿಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೇನೆ. ಅದೇ ರೀತಿ ಇದೇ ಬಾಣಲೆಯಲ್ಲಿ ಸೇಮ್ ಎಣ್ಣೆ ಎಲ್ಲ ಏನು ಹಾಕಲಿಲ್ಲ, ಡ್ರೈ ರೋಸ್ಟ್ ಸ್ವಲ್ಪ ಒಂದು ತೆಂಗಿನಕಾಯಿಯ ಅರ್ಧ ಭಾಗ ಸಾಕು ಸುಕ್ಕಕ್ಕೆ. ಹಾಗೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕಿ ಎಣ್ಣೆ ಹಾಕದೆ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕೆಂಪಗೆ ಹುರಿದ್ರೆ ಸಾಕು, ತೀರ ಕೆಂಪಾಗಬೇಕಂತೇನಿಲ್ಲ, ಸ್ವಲ್ಪ ಸಾಕು, ಒಂದು 5 ನಿಮಿಷಗಳ ಕಾಲ ಹುರಿಬೇಕು. ಈ ಕಡೆಯಿಂದ ತೊಂಡೆಕಾಯಿ ಬೆಂದು ಈ ರೀತಿಯಾಗಿದೆ. ಇಲ್ಲಿ ನೀರನ್ನು ನಾನು ಟೊಮೆಟೊ ಸಾರು ಮಾಡಲಿಕ್ಕೆ ಯೂಸ್ ಮಾಡ್ತೇನೆ ಆಯಿತಾ. ಹಾಗೆ ತಣದಿರುವಂಥ ಮಸಾಲ ಇಂಗ್ರೀಡಿಯೆಂಟ್ಸನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗಿನ ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಅದೇ ರೀತಿ ಒಗ್ಗರಣೆಗೆ ಇಲ್ಲಿ ಇವಾಗ ಒಂದು ಬಾಣಲೆಯಲ್ಲಿ ಸಾಸಿವೆ, ಅದೇ ರೀತಿ ಸಾಸಿವೆ ಪಟಪಟ ಆದ ಕೂಡಲೇ ಉದ್ದಿನ ಬೇಳೆ, ಹಾಗೆ ಸ್ವಲ್ಪ ಕಡಲೆ ಬೇಳೆಯನ್ನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲೇ ಒಂದೆರಡು ಗರಿಯಷ್ಟು ಕರಿಬೇವು, ಅದೇ ರೀತಿ ನಾವು ಪೌಡರ್ ಮಾಡಿರುವಂಥ ಈ ಮಸಾಲ ಇಂಗ್ರೀಡಿಯೆಂಟ್ಸ್ ಇದೆಯಲ್ವ, ಇದನ್ನು ಕೂಡ ಹಾಕಿ ಇವಾಗ ಸುಕ್ಕ ಆಹಾ ಘಮ ಘಮ ಪರಿಮಳ ಬರ್ತಾ ಇದೆ. ಮಸಾಲ ಹುರಿಬೇಕಂದ್ರೆ ಸಖತ್ತಾಗಿ ಪರಿಮಳ ಬರ್ತಾ ಇತ್ತು. ಇವಾಗಲೂ ಅಷ್ಟೇ ಪೌಡರ್ ಅಂತೂ ತುಂಬ ಅದ್ಭುತವಾಗಿ ಪರಿಮಳ ಬರ್ತಾ ಇದೆ. ಹಾಗೆ ಇಲ್ಲಿ ಡ್ರೈ ರೋಸ್ಟ್ ಮಾಡಿರುವಂಥ ಕಾಯಿ ತುರಿ ಹಾಗೆ ಅರಶಿನ, ಅದರ ಜೊತೆ ಒಂಚೂರು ಅರ್ಧ ಸ್ಪೂನಷ್ಟು ಹಸಿ ಸಾಸಿವೆ ಹಾಕಿ ಜಸ್ಟ್ ಗಿರ್ರ ಪಲ್ಸ್ ಮಾಡಿಕೊಂಡದ್ದು, ಇದನ್ನು ಕೂಡ ಹಾಕಿ ಬಾಣಲೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಸಿ ಸಾಸಿವೆ ಆಯಿತಾ ಹಾಕಿದ್ದು ಮಿಕ್ಸಿ ಜಾರಿಗೆ ಹಾಕಿ ಚಂದ ಫ್ರೈ ಮಾಡಿದ ಮೇಲೆ ಇವಾಗ ಬೇಯಿಸಿಟ್ಕೊಂಡಿರುವಂಥ ತೊಂಡೆಕಾಯಿ ಹೋಳುಗಳು, ಅದೇ ರೀತಿ ಕಾಬೂಲಿ ಕಡಲೆ ಬೆಂದಂಥದ್ದು ಅದನ್ನು ಕೂಡ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಳ್ಳೆ ಕಡಲೆ ಮಣೋಲಿ ಆಜಾದಿನ ಹೇಳ್ತೇವಲ್ಲ, ಕೆಲವರು ಒಗ್ಗರಣೆಗೆ ಇಲ್ಲಿ ಈರುಳ್ಳಿ ಹಾಕ್ತಾರೆ, ಅದೇ ರೀತಿ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕಿ ಒಗ್ಗರಣೆ ಕೊಟ್ಟು ಮಾಡ್ತಾರೆ. ನಾನಿಲ್ಲಿ ಯಾವಾಗಲೂ ಕಡಲೆ ಮಣೋಲಿ ಮಾಡೋದಾದರೆ ನಾನು ಅದನ್ನು ಮಸಾಲೆಗೆ ಮಾತ್ರ ಹುರಿದು ಹಾಕುವಂಥದ್ದು, ಈರುಳ್ಳಿ ಇಲ್ಲ ಬೆಳ್ಳುಳ್ಳಿಯನ್ನು ಅಲ್ಲೇ ಒಗ್ಗರಣೆಯಲ್ಲಿ ಹಾಕುವಂಥದ್ದಿಲ್ಲ ನಾನು. ಈ ರೀತಿ ಮಾಡಿದರೂ ತುಂಬ ಚೆನ್ನಾಗಿರ್ತದೆ ಟೇಸ್ಟ್, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ಹಾಗೆ ಎಲ್ಲರದ್ದು ಫೇವ್ರೇಟ್, ನನ್ನ ತಮ್ಮನದಂದರೂ ತುಂಬ ಫೇವ್ರೇಟ್ ಇದು. ಇದು ರೆಡಿಯಾಗಿದೆ ಈಗ ಕಡಲೆ ಮಣೋಲಿ. ಈ ಕಡೆಯಿಂದ ಇದು ಬೇಯಿಸಿರುವಂಥ ನೀರು, ಅದರಲ್ಲೇ ಉಪ್ಪು, ಹುಳಿ, ಅದೇ ರೀತಿ ಬೆಲ್ಲ ಎಲ್ಲವಿದೆ. ಆ ನೀರಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಟೊಮೆಟೊ ಸಾರು ಮಾಡೋಣ ಅಂತೇಳಿ ಒಂದೆರಡು ಟೊಮೆಟೊ ಕಟ್ ಮಾಡಿ ಅದಕ್ಕೊಂದು ಎರಡು ಹಸಿಮೆಣಸಿನಕಾಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಈ ಕಡೆಯಿಂದ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ಬೋದು ಒಗ್ಗರಣೆಗೆ. ಮಕ್ಕಳಿಗಂತ ನಾನು ಹೆಚ್ಚಾಗಿ ಪಲ್ಯ ಎಲ್ಲ ತುಪ್ಪದಲ್ಲೇ ಮಾಡುವಂಥದ್ದು ಒಗ್ಗರಣೆಗೆ. ತುಪ್ಪದಲ್ಲಿ ಒಂದೆರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಕಟ್ ಮಾಡಿ ಹಾಕಿ ಸ್ವಲ್ಪ ಕೆಂಪಗಾಗ್ತಾ ಬರಬೇಕಾದ್ರೆ ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ದು ನಾನಷ್ಟೇ. ಒಣಮೆಣಸಿನ್ಕಾಯಿ ಬೇಕಾದರೂ ಹಾಕ್ಬೋದು, ಮಕ್ಕಳು ಜಾಸ್ತಿ ಖಾರ ಇಷ್ಟಪಡೋದಿಲ್ಲ ಅಲ್ಲ, ಹಾಗೆ ಒಂದೇ ಮೆಣಸನ್ನು ಹಾಕಿ ಅವರಿಗೆ ಪಲ್ಯ ಮಾಡಿ ಕೊಡ್ತಾ ಇದ್ದೇನೆ. Brocolli ಉಗುರು ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಅರಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದು ಇನ್ನೊಂದೆರಡು ಒಳ್ಳೆ ನೀರಲ್ಲಿ ತೊಳೆದು ತಂದದ್ದು. ಸಣ್ಣ ಸಣ್ಣ ಹುಳ ಇರುತ್ತೆ, ಕೆಲವೊಮ್ಮೆ ಗೊತ್ತಾಗೋದಿಲ್ಲ. ಹಾಗೆ ಇದು ನೋಡಿ, Brocolli ಪಲ್ಯಕ್ಕೆ ಯಾವಾಗಲೂ ನೀರು ಹಾಕಬೇಕಂತಲೇ ಇಲ್ಲ, ಅದೇ ನೀರನ್ನು ಬಿಟ್ಕೊಳ್ತಾ ಬರ್ತದೆ. ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಅಲ್ಲೇ ಮುಚ್ಚಿಡಿ, ಒಂದು 5 ನಿಮಿಷ ಸಾಕು. ಪಲ್ಯ ಹಾಫ್ ಬಾಯ್ಲ್ಡ್ ಆಗಿ ತುಂಬಾ ಸಖತ್ತಾಗಿರ್ತದೆ. ಒಳ್ಳೆ ಈ ಬಾಣಂತಿಯರಿಗೆಲ್ಲ ಈ ರೀತಿ ಪಲ್ಯ ಎಲ್ಲ ಮಾಡಿಕೊಡಿ. Brocolli ಇದೆಲ್ಲ ಪ್ರೆಗ್ನೆನ್ಸಿಯವರು ಕೂಡ ತಿನ್ನಿ, ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಇವಾಗ ಕೊನೆಯಲ್ಲಿ ಸ್ವಲ್ಪ ನಾನು ಪೆಪ್ಪರ್ ಪೌಡರನ್ನು ಹಾಕಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡ್ತೇನೆ. ರುಚಿ ರುಚಿಯಾದ ತುಪ್ಪದಲ್ಲಿ ಮಾಡಿದಂಥ Brocolli ಪಲ್ಯ ರೆಡಿಯಾಗಿದೆ. ಈ ಕಡೆಯಿಂದ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಮುಳ್ಳು ಸೌತೆಯ ದೋಸೆ, ಕುಕ್ಕುಂಬರ್ ದೋಸೆ ನನ್ನ ಮಗನ ಫೇವ್ರೇಟ್. ಹಾಗೆ ಒಂದು ಕಾಯಿ ತುರಿ, ಒಂದು ಸಣ್ಣ ತೆಂಗಿನಕಾಯಿ ಆದರೆ ಒಂದು ಕಾಯಿ ಯೂಸ್ ಮಾಡ್ಬೋದು, ದೊಡ್ಡದಾದರೆ ಅರ್ಧ ಕಾಯಿ ಸಾಕು. ಹಾಗೆ ಅದೇ ರೀತಿ 3 ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ನಾನು ರಾತ್ರಿ ನೆನೆ ಹಾಕಿದ್ದೆ. ಹಾಗೆ ಒಂದು 4 ಮುಳ್ಳು ಸೌತೆಯನ್ನು ತುರಿದಿಟ್ಕೊಂಡಿದ್ದೇನೆ. ರುಚಿಗೆ ತಕ್ಕ ಉಪ್ಪು, ಅದೇ ರೀತಿ ಬೆಲ್ಲ. ಆಲ್ರೆಡಿ ಇದರದ್ದೇ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ ನಾನು. ಮುಳ್ಳು ಸೌತೆ ದೋಸೆ, ಕುಕ್ಕುಂಬರ್ ದೋಸೆ ಇನ್ Kinis Vasari ಅಂತೇಳಿ ಸರ್ಚ್ ಮಾಡಿದರೆ ಬರುತ್ತೆ ನಿಮಗೆ. ಹಾಗೆ ಮಿಕ್ಸಿ ಜಾರಲ್ಲಿ ಇವಾಗ ನೆನೆಸಿರುವಂಥ ಅಕ್ಕಿ, ಕಾಯಿ ತುರಿ, ಬೆಲ್ಲ, ಉಪ್ಪು, ಅದೇ ರೀತಿ ರುಬ್ಬಲಿಕ್ಕೆ ಮಾತ್ರ ನೀರು ಸ್ವಲ್ಪ ನೋಡಿ ಟ್ವಿಸ್ಟ್ ಇಲ್ಲೇ ಇರುವಂಥದ್ದು, ನಾರ್ಮಲ್ ನೀರನ್ನು ಹಾಕೋ ಹಾಗಿಲ್ಲ. ನಾವಿಲ್ಲಿ ತುರಿದಿರುವಂಥ ಕುಕ್ಕುಂಬರ್ ಇದೆಯಲ್ವ, ಈ ಮುಳ್ಳು ಸೌತೆ ತುರಿದಿರುವಂಥದ್ದು, ಅದರದ್ದೇ ನೀರು ಬಿಡ್ತದಲ್ವ, ಆ ನೀರಲ್ಲೇ ಈ ಹಿಟ್ಟನ್ನು ರುಬ್ಕೊಳ್ಳಿಕ್ಕೆ. ಹಾಗೆ ನುಣ್ಣಗೆ ಹಿಟ್ಟನ್ನು ರುಬ್ಕೊಂಡ್ರೆ ಈ ರೀತಿ ಹಿಟ್ಟು ಒಳ್ಳೆ ಘಮ ಘಮ ಹಿಟ್ಟು ರೆಡಿಯಾಗಿದೆ. ಮುಳ್ಳು ಸೌತೆದು ಎಷ್ಟಂದ್ರೂ ಪರಿಮಳ ಬರುತ್ತಲ್ಲ ಹಾಗೆ. ಅದೇ ರೀತಿ ಇನ್ನೊಂದು ಟ್ರಿಪ್ ಮಾಡ್ತಾ ಇದ್ದೇನೆ, ಕಾಯಿ ತುರಿ ಬೆಲ್ಲ ಎಲ್ಲ ಹಾಕಿ. ಹಾಗೆ ಈ ನೀರಲ್ಲೇ ಹಿಟ್ಟನ್ನು ರುಬ್ಕೊಳ್ಬೇಕು, ಬೇರೆ ನೀರನ್ನು ಅವಶ್ಯಕತೆ ಇಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವಂಥದ್ದು. ಹಾಗೆ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಎಲ್ಲಾದರೂ ಬೇಕಂದರೆ ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಳ್ಬೋದು, ಆಯಿತಾ? ಅಷ್ಟೇ. ತುರಿದಂಥ ಈ ಕುಕುಂಬರನ್ನು ಕೂಡ ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಳ್ಳೆ ಕುಕ್ಕುಂಬರ್ ದೋಸೆ, ಉಪ್ಪು, ಬೆಲ್ಲ, ಕಾಯಿ ತುರಿ, ಅಕ್ಕಿ, ಕುಕ್ಕುಂಬರ್ ತುರಿದಿರುವಂಥದ್ದು. ದೋಸೆ ಹೆಂಚಿಗೆ ನೀವು ನಾರ್ಮಲಾಗಿ ಯಾವ ಎಣ್ಣೆ ಸವರ್ತೀರೋ ಅದನ್ನೇ ಹಾಕಿ, ಪ್ಯೂರಾದ ಎಳ್ಳೆಣ್ಣೆ ಆದರೆ ಚೆನ್ನಾಗಿ ಹೇಳುತ್ತೆ ದೋಸೆ. ಹಾಗೆ ಇಲ್ಲಿ ದೋಸೆ ನೋಡಿ ಎಷ್ಟು ಚಂದ ಹರಡಲಿಕ್ಕೆ ಬರ್ತದೆ. ಹಾಗೆ ತೆಳ್ಳಗೆ ಒಂದು ದೋಸೆ ಮಾಡಿದರೆ ಆಯಿತು, ಈ ರೀತಿ ಹರಡಿ. ಹಾಗೆ ಇದನ್ನು ಸ್ವಲ್ಪ ತುತ್ತು ಬಿದ್ದು ಎಷ್ಟು ಸಾಫ್ಟ್ ಆಗಿದೆ ಅಂತ ನಿಮಗೆ ನೋಡಿದ್ರೇ ಗೊತ್ತಾಗಿರ್ಬೋದು. ಹಾಗೆ ಮುಚ್ಚಿಡಿ. ನೆಕ್ಸ್ಟ್ ಇದನ್ನು ಇನ್ನೊಂದು ಸೈಡ್ ತಿರುಗಿಸಿ ಹಾಕಬೇಕಾದ್ರೆ ಸ್ವಲ್ಪ ತುಪ್ಪವನ್ನು ಹಾಕಿ, ಹಾಗೆ ಸ್ವಲ್ಪ ಮಗಚಿ ಹಾಕಿದರೆ ಸಖತ್ತಾದ ಕುಕ್ಕುಂಬರ್ ದೋಸೆ. ಹಾಗೆ ನನ್ನ ಮಗನ ಆಲ್ ಟೈಮ್ ಫೇವ್ರೇಟ್ ಇದು ಮಾಡಿದರೆ ಇದೆ ಅವನಿಗೆ ಅನ್ನ ಬೇಕಂತಲೇ ಇಲ್ಲ ಮಧ್ಯಾಹ್ನ ರಾತ್ರಿಗೆಲ್ಲ. ಹಾಗೆ ಇಲ್ಲಿ ಕುಕ್ಕುಂಬರ್ ದೋಸೆ ರೆಡಿಯಾಗಿದೆ. ಸೂಪರಾದ ಕುಕ್ಕುಂಬರ್ ದೋಸೆ. ಇದಕ್ಕೆ ಹಸಿ ಶುಂಠಿ ಹಾಗೆ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಹಾಕಿ, ಉಪ್ಪು ಹಾಕಿ ಚಟ್ನಿ ಕೂಡ ಮಾಡಿ ತಿನ್ಬೋದು. ಇಲ್ಲ ಸ್ವೀಟ್ ದೋಸೆ ಅಲ್ವಾ, ಹಾಗೆ ಬೆಲ್ಲ ಹಾಕಿರ್ತದೆ, ಬೆಲ್ಲ ಕೂಡ ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಬೋದು. ಹಾಗೆ ಚಟ್ನಿ ಬೇಕಂತನೂ ಏನೂ ಇಲ್ಲ. ಇಲ್ಲಿ ಸಣ್ಣ ಸಣ್ಣದಾಗಿ ದೋಸೆ ಮಕ್ಕಳಿಗೆ ಟಿಫಿನ್ಗೆ ಮಾಡಿ ಕೊಡ್ತಾ ಇದ್ದೇನೆ ಇದೀಗ.
ದೋಸೆವನ್ನು ಮಾಡಿ ಅದಕ್ಕೆ ಸ್ವಲ್ಪ ಮುಚ್ಚಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ತುಪ್ಪವನ್ನು ಹಾಕಿ ಮಾಡ್ತಾ ಇದ್ದೇನೆ. ಈ ಕಡೆಯಿಂದ ಇದು ಬೋರೋಸಿಲ್ ಅವ್ರದ್ದೊಂದು ಹಾಟ್ ಬಾಕ್ಸ್ ತೊಗೊಂಡಿದ್ದೆ. ಒಂದು 5 to 6 hours ಇದರಲ್ಲಿ ತುಂಬಾ ಬಿಸಿಯಾಗಿರುತ್ತೆ ಫುಡ್. ಅವಳು ಹೇಳ್ತಾಳೆ, ಅಂದರೆ ಮಧ್ಯಾಹ್ನಕ್ಕೆ ಸ್ವಲ್ಪ ತಣ್ಣಗಿರುತ್ತಮ್ಮ ಅಂತೇಳಿ, ಅದಕ್ಕೋಸ್ಕರ ಮತ್ತೆ ಇದು ತಗೊಂಡದ್ದು. ಇದರಲ್ಲಿ ಸ್ವಲ್ಪ ಬಿಸಿ ಇರುತ್ತೆ ತುಂಬ. ಹಾಗೆ ಇದು ಚೆನ್ನಾಗಿದೆ ಟಿಫಿನ್, ಸ್ವಲ್ಪ ಕಾಸ್ಟ್ಲಿ, ಆದರೆ ಬಿಸಿ ಇರೋದ್ರಿಂದ ಸ್ವಲ್ಪ ಊಟ ಆದರೂ ಮಾಡ್ತಾರಲ್ಲ ಅಂತೇಳಿ ಅಂದ್ಕೊಂಡು ಕೊಟ್ಟದ್ದು. ಹಾಗೆ ಇಲ್ಲಿ ಇವಾಗ ತುಪ್ಪ ಹಾಕಿ ಕುಕುಂಬರ್ ದೋಸೆ ರೆಡಿಯಾಗಿದೆ. ಇದು ಮಗನಿಗೆ ಟಿಫಿನ್ಗೆ. ಹಾಗೆ ಸಣ್ಣ ಸಣ್ಣದಾಗಿ ಮಾಡಿ ಹಾಕ್ತಾ ಇದ್ದಾನೆ ಅವನಿಗೆ. ಒಂದಿದು ಸ್ಟೀಲ್ದು, ಇದರಲ್ಲೂ ಕೂಡ ಇನ್ಸುಲೇಟರ್ ಇದೆ, ತಿಕ್ಕಾಗಿದೆ ಇದು ಟಿಫನ್. ಇದರಲ್ಲಿ ತುಂಬ ಹೊತ್ತಿರೋದಿಲ್ಲ ಬಿಸಿ, ಒಂದು 2 to 3 hours ಇರುತ್ತೆ ಅಷ್ಟೇ. ಹಾಗೆ ಇದು ಇವಾಗ ಮಗನಿಗೆ ಟಿಫಿನ್ಗೆ ದೋಸೆಯನ್ನು ಮಾಡಿ ಹಾಕ್ತಾ ಇದ್ದಾನೆ. ಈ ಕಡೆಯಿಂದ ಬೆಳಿಗ್ಗೆ ದೋಸೆ ಆದ ತಕ್ಷಣ ನೋಡಿ ಮಗ ಇಲ್ಲಿ ಕಾಗೆಗೆಲ್ಲ ಹಾಕ್ತಾ ಇದ್ದಾನೆ. ಹಾಗೆ ಇರೋ ಹಕ್ಕಿಗಳಿಗೆ ಕಾಗೆ, ನವಿಲು, ಅದೇ ರೀತಿ ಪಾರಿವಾಳ, ಒಂದೊಂದು ಟ್ರಿಪ್ ಒಂದೊಂದು ಬರ್ತಾ ಇರುತ್ತೆ ಡೈಲಿ. ನಾನು ಹೇಳ್ತೇನೆ ನಿಜವಾಗ್ಲೂ ಒಂದು 18 ಕಾಗೆ ಇದೆ. ಅದು ಕಾಯಂ ನಮಗೆ ಬೆಳಿಗ್ಗೆ ಬಂದೇ ಬರುತ್ತೆ. ಅದಕ್ಕೆ ಒಂದು ಬಟ್ಲಲ್ಲಿ ಮುಂಚಿನ ದಿನ ಉಳಿದಿರೋ ಅನ್ನ ಎಲ್ಲ ಹಾಕಿಡ್ತೇವೆ. ಹಾಗೆ ನವಿಲ್ಗೂ ಇದೆ, ಫುಡ್ ಹಾಕಿಟ್ಟಿದ್ದೇವೆ ಇಲ್ಲಿ, ಅದು ಬಂದು ತಿಂದೋಗಿರುತ್ತೆ. ಮುಂಗುಸಿ ಬರುತ್ತೆ, ಗುಬ್ಬಚ್ಚಿ ಬರುತ್ತೆ, ಪಾರಿವಾಳ ಬರುತ್ತೆ, ಹಾಗೆ ಬಿಜಕ್ರೆ ಪಕ್ಷಿ ಅಂತ ಅಂತ ಹೇಳ್ತಾರೆ, ಅದು ಬರುತ್ತೆ. ನೋಡಿ ಇಲ್ಲಿ ಕಾಗೆಗಳ ರಾಶಿ ನೋಡಿ. ಅನ್ನ ಎಲ್ಲ ಹಾಕ್ತೇವೆ, ತಿಂಡಿ ಹಾಕ್ತೇವೆ, ಬೆಳಿಗ್ಗೆ ಮಾಡಿರೋ ದೋಸೆ ಹಾಕ್ತೇನೆ. ಮಧ್ಯಾಹ್ನ ಕೂಡ ಅಷ್ಟೇ, ನಾವೆಲ್ಲರೂ ಊಟ ಮಾಡೋ ಮೊದಲು ಒಂದು ಸೌಟು ಅನ್ನವನ್ನು ಹೊರಗೆ ಹಾಕ್ತೇನೆ ನಾನು. 4 ನಾಯಿ ಇದೆ, 4 ಬೆಕ್ಕಿದೆ, ಅದಕ್ಕೆಲ್ಲನೂ ಅಷ್ಟೇ ಬೆಳಿಗ್ಗೆ ಮಾಡಿರೋ ತಿಂಡಿ ಏನಾದರೂ ಇದ್ದರೆ ಹಾಕ್ತೇನೆ. ಇಲ್ಲ ರಸ್ಕ್ ಬಟರ್ಸ್ ಆದರೂ ಹಾಕ್ತೇವೆ, ಇಲ್ಲದಿದ್ದರೆ ಮುಂಚಿನ ದಿನ ಮಿಕ್ಕಿರೋ ಅನ್ನ ಇದ್ದರೆ ಅದಕ್ಕೆ ಮೊಸರು ಹಾಕಿಬಿಟ್ಟು ಹಾಕಿದರೆ ಚೆಂದ ಮಾಡಿ ತಿಂತಾರೆ. ಅದೇ ರೀತಿ ನಾನಿಲ್ಲಿ ಫ್ರೋಝನ್ ಸ್ವೀಟ್ ಕಾರ್ನನ್ನು ಯೂಸ್ ಮಾಡಿ ಇಲ್ಲಿ ಬಟರ್, ಸಾಲ್ಟ್, ಅದೇ ರೀತಿ ಪೆಪ್ಪರ್ ಹಾಕಿ ಸ್ವೀಟ್ ಕಾರ್ನನ್ನು ಮಾಡ್ತಾ ಇದ್ದೇನೆ. ಇದು ಮಕ್ಕಳಿಗೆ ಸ್ನ್ಯಾಕ್ಸ್ಗೋಸ್ಕರ ಒಂದು 10:30ಯ ಟೈಮಲ್ಲಿ ಅವರಿಗೊಂದು ಸ್ನ್ಯಾಕ್ಸ್ ಟೈಮ್ ಅಂತಿರುತ್ತೆ, ಆಗ ತಿಂತಾರಲ್ಲ ಅಂತೇಳಿ. ಇದು ಮಗಳ ಟಿಫಿನ್ ರೆಡಿ ಆಯಿತು. ಸಂಜೆಗಂತ ಅವಳಿಗೆ ಸ್ವಲ್ಪ ಆಲೂ ಸ್ಟಿಕ್ಸ್ ಕೊಟ್ಟಿದ್ದೇನೆ. ಅದೇ ರೀತಿ ಕಡಲೆ ಮಣೋಲಿ ಹೇಗೂ ಅಜಾ ದಿನ ಮಾಡಿದ್ದೆಲ್ಲ ಅದು ಕೂಡ ಕೊಟ್ಟಿದ್ದೇನೆ. Brocolli ಪಲ್ಯ ಕೊಟ್ಟಿದ್ದೇನೆ, ಸ್ವಲ್ಪ ಅನ್ನ ಕೊಟ್ಟಿದ್ದೇನೆ, ಹಾಗೆ ಮೊಸರು ಕೂಡ ಕೊಟ್ಟಿದ್ದೇನೆ. ಈ ಕಡೆಯಿಂದ ಸ್ವೀಟ್ ಕಾರ್ನ್ ಇದೀಗ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೇನೆ. ಬೇಯಿಸಿದ್ದು, ಉಪ್ಪು ಹಾಕದೆ ಬೇಯಿಸಿದ್ದು. ಈ ಸ್ವೀಟ್ ಕಾರ್ನ್ ಬೇಯಿಸಿದ ನೀರನ್ನು ಟೊಮೆಟೊ ಸಾರಿಗೆ, ಅದು ಕೂಡ ಕುದಿದಿದೆ, ಇದು ನೀರು ಕೂಡ ಕುದ್ದಿ ಬಂದದ್ದೇ ಅಲ್ವಾ, ಹಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಬೌಲಲ್ಲಿ ಇವಾಗ ಸ್ವೀಟ್ ಕಾರ್ನ್ಗೆ ಪೆಪ್ಪರ್, ಸಾಲ್ಟ್, ಅದೇ ರೀತಿ ಬಟರ್ ಮೂರನ್ನು ಹಾಕಿ ಚೆಂದ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಯಾವಾಗಲೂ ಸ್ವೀಟ್ ಕಾರ್ನ್ ಬೇಯಬೇಕಾದ್ರೆ ಉಪ್ಪನ್ನು ಹಾಕಲೇಬಾರ್ದು, ಕುದಿಸ್ಲಿಕ್ಕೆ ಇಡಬೇಕಾದ್ರೆ. ಅದು ಬೆಂದ ಮೇಲೆ ಉಪ್ಪನ್ನು ಹಾಕೋದ್ರಿಂದ ಈ ರೀತಿ ದೊಡ್ಡ ದೊಡ್ಡದಾಗೇ ಇರುತ್ತೆ ಅದು, ಅದರಲ್ಲೇ ಉಪ್ಪು ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಹಾಗೆ ಈ ಫ್ರೋಝನ್ ಸ್ವೀಟ್ ಕಾರ್ನ್, ಫ್ರೋಝನ್ ಬಟಾಣಿ ಇದೆಲ್ಲ ನಮ್ಮ ವೆಜಿಟೇಬಲ್ ಶಾಪಲ್ಲಿದೆ. ಹಾಗೆ ಇವರು ಮನೆಗೆ ತಗೊಂಡು ಬರ್ತಾರೆ, ನನಗೆ ತುಂಬ ಈಸಿ ಆಗುತ್ತೆ. ಮತ್ತು ಈ ಕಡೆಯಿಂದ ಟೊಮ್ಯಾಟೊ ಸಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ, ಒಣಮೆಣಸಿನ್ಕಾಯಿ ಕುಚ್ಚಲು, ಅದೇ ರೀತಿ ಇಂಗಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇಂಗಿನ ನೀರನ್ನು ಹಾಕ್ಬೋದು, ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಒಳ್ಳೆ ಘಮ ಘಮ ಟೊಮೆಟೊ ಸಾರು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಬೋದು, ನನ್ನ ಹತ್ರ ತಂದದಿರಲಿಲ್ಲ ಕೊತ್ತಂಬರಿ ಸೊಪ್ಪು. ಹಾಗೆ ಇಷ್ಟೇ ಹಾಕಿ ಒಳ್ಳೆ ತಿಳಿ ಸಾರು ಮಾಡಿದ್ದೇನೆ. ಈ ಕಡೆಯಿಂದ ಸಂಜೆ ಮಕ್ಕಳು ಬರಬೇಕಾದ್ರೆ ಅವರಿಗೆ ನಾನು ಸ್ವೀಟ್ ಪೊಟ್ಯಾಟೊ, ಈ ಗೆಣಸಿನ ಸಿಹಿ ಉಪ್ಕರಿ ಒಳ್ಳೆಯದಾಗ್ತದೆ ಟಿಫಿನ್ಗೆ. ಇದೆಲ್ಲ ನಮ್ಮ ಹಿರಿಯರು ಮಾಡ್ತಾ ಇದ್ದಂಥ ರೆಸಿಪೀಸ್. ಇದಕ್ಕೊಂದು 4 ಈರುಳ್ಳಿ, ಒಂದು 4 ಗೆಣಸಿದ್ರೆ ಭಾರಿ ಒಳ್ಳೆಯದಾಗ್ತದೆ, ತುಂಬ ಆಗ್ತದೆ. ಹಾಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅದರಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಗ್ಗರಣೆಗೆ ಒಂದು 2 ಒಣಮೆಣಸಿನ್ಕಾಯಿ ಗುಂಟೂರು, 2 ಬ್ಯಾಡಗಿ ಮೆಣಸಿನ್ಕಾಯಿ, ಅದೇ ರೀತಿ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕಿ ಚಂದ ಒಗ್ಗರಣೆ ಆದ ಕೂಡಲೇ ಅದಕ್ಕೆ ಒಂದು 4 ಈರುಳ್ಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದರೂ ಪರವಾಗಿಲ್ಲ, ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದು ಚಂದ ಫ್ರೈ ಆಗಬೇಕು. ಸೇಮ್ ನಮ್ಮ ಮಸಾಲೆ ದೋಸೆಗೆ ಬಾಜಿ ನಾವು ಯಾವ ರೀತಿ ಮಾಡ್ತೇವೆ ಹಾಗೆ ಇದು ಸ್ವಲ್ಪ ಕೆಂಪಗೆ ಹುರಿಯೋದು ನೋಡಿ, ಕಲರ್ ಚೇಂಜ್ ಆಗಿದೆ. ಆಮೇಲೆ ಇದಕ್ಕೆ ನೀರನ್ನು ಹಾಕಿ ಬೇಯಿಸುವಂಥದ್ದು. ಇದು ಈರುಳ್ಳಿ ಒಳ್ಳೆ ಪರಿಮಳ ಕೊಡುವಂಥದ್ದು ಯಾವಾಗಲೂ ಫ್ರೈ ಮಾಡಿ ನೀರು ಹಾಕಿ ಬೇಯಿಸೋದ್ರಿಂದ. ಅದೇ ರೀತಿ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಇವಾಗಲೇ ಹಾಕ್ತಾ ಇದ್ದೇನೆ. ಹಾಗೆ ಇದು ಒಳ್ಳೆ ಕುದಿ ಬರ್ತಾ ಇದೆ. ಇದು ಬೆಂದ ಮೇಲೆ ಇದಕ್ಕೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಸಿಪ್ಪೆ ಸಮೇತ ಕಟ್ ಮಾಡಿಟ್ಟಿರುವಂಥದ್ದು ಗೆಣಸನ್ನು ಮೊದಲೇ ಚೆಂದ ಮಾಡಿ ತೊಳೆದು ಕಟ್ ಮಾಡ್ಕೊಳ್ಬೇಕು, ಮಣ್ಣೆಲ್ಲ ಇರುತ್ತೆ. ಹಾಗೆ ಆಮೇಲೆ ಸಿಪ್ಪೆ ಸಮೇತವೇ ನಾವು ಇದನ್ನು ಮಾಡುವಂಥದ್ದು. ಹಿರಿಯರೆಲ್ಲ ಮುಂಚೆ ಮನೆಯಲ್ಲೇ ಗೆಣಸೆಲ್ಲ ಬೆಳೆಸಿರೋದ್ರಿಂದ ಈ ರೀತಿ ಎಲ್ಲ ಟಿಫನ್ಗೆ ಮಾಡ್ತಿದ್ರು. ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ತಾರೆ.
ಇವಾಗ ಗೆಣಸೆಲ್ಲ ಕಂಪ್ಲೀಟಾಗಿ ಬೆಂದು ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ನೋಡಿ. ಹಾಗೆ ಇದೊಂದು ಸ್ವಲ್ಪ ನೀರು ಇದರಲ್ಲಿರುವಂಥದ್ದು ಪಸೆ ಆರೋ ತನಕ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ, ಸ್ವಲ್ಪ ಮಾಯ್ಶ್ಚರ್ ಇರಬೇಕು, ತೀರ ಗಟ್ಟಿ ಅಂದರೆ ನೀರು ಕಂಪ್ಲೀಟಾಗಿ ಆರಿ ಹೋಗೋ ತನಕ ಬೇಯಿಸೋದಲ್ಲ, ಸ್ವಲ್ಪ
ನೀರು ನೀರಿದ್ರೇ ಚಂದ ಇದು ತಿನ್ನಲಿಕ್ಕೆ. ಹಾಗೆ ಮಾಯ್ಶ್ಚರ್ ಇದ್ದರೆ ಸಾಕು, ತುಂಬ ನೀರು ನೀರಲ್ಲ. ಹಾಗೆ ಈಗ ಫೈನಲಿ ಗೆಣಸಿನ ಉಪ್ಕರಿ ರೆಡಿಯಾಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೇನೆ. Thank you, take care friends. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಆಯಿತಾ. ಅದೇ ರೀತಿ Kinis Vasari channel first time ನೋಡ್ತಿರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬರ್ತಾ.